ನಿನಗೋಸ್ಕರ 2002ರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ಹಾಸ್ಯ ಚಿತ್ರವಾಗಿದ್ದು, ಇದನ್ನು ಯೋಗೇಶ್ ಹುಣಸೂರ್ ನಿರ್ದೇಶಿಸಿದ್ದಾರೆ. ಇದರಲ್ಲಿ ದರ್ಶನ್, ನವೀನ್ ಮಯೂರ್, ಭಾವನಾ ಪಾಣಿ ಮತ್ತು ರುಚಿತಾ ಪ್ರಸಾದ್ ನಟಿಸಿದ್ದಾರೆ. ಈ ಕಥಾವಸ್ತುವನ್ನು 1997ರಲ್ಲಿ ಮೇಘಾ ರೈನಾ ನಟಿಸಿದ್ದ ಆಟಿಟ್ಯೂಡ್ ಟು ಲವ್ ಎಂಬ ಇಂಗ್ಲಿಷ್ ಚಲನಚಿತ್ರದಿಂದ ತೆಗೆದುಕೊಳ್ಳಲಾಗಿದೆ. ನಿನಗೋಸ್ಕರ ನಿರ್ದೇಶಿಸಿದವರು ಯೋಗೀಶ್ ಹುಣಸೂರ್. ಬರೆದವರು ಕೆ. ನಂಜುಂಡ, ಎಸ್. ಎಂ. ಪಾಟೀಲ್. ನಿರ್ಮಿಸಿದವರು ನಿರ್ಮಲ್ ಜೈನ್, ಸುರೇಶ್ ಜೈನ್. ನಟಿಸಿದ್ದಾರೆ ದರ್ಶನ್, ನವೀನ್ ಮಯೂರ್, ಭಾವನಾ ಪಾಣಿ, ರುಚಿತಾ ಪ್ರಸಾದ್. ಛಾಯಾಗ್ರಹಣ ರಮೇಶ್ ಬಾಬು. ಸಂಪಾದಿಸಿದವರು ಎಸ್. ಮನೋಹರ್. ಸಂಗೀತ ನೀಡಿದವರು ಎಲ್. ಎನ್. ಶಾಸ್ತ್ರಿ. ನಿರ್ಮಾಣ ಕಂಪನಿ ಮಾರ್ಸ್ ಫಿಲ್ಮ್ಸ್. ಬಿಡುಗಡೆ ದಿನಾಂಕ 1 ಆಗಸ್ಟ್ 2002. ಚಾಲನೆಯ ಸಮಯ 148 ನಿಮಿಷಗಳು. ದೇಶ ಭಾರತ. ಭಾಷೆ ಕನ್ನಡ. ಕಥಾವಸ್ತು: ಮನೋಜ್ ಮತ್ತು ಅಪೂರ್ವ ಇಬ್ಬರೂ ತಮ್ಮ ಪ್ರೇಮಿಗಳಾದ ವರ್ಷಾ ಮತ್ತು ಜಯ ಅವರಿಂದ ದ್ರೋಹ ಬಗೆದ ಇಬ್ಬರು ವ್ಯಕ್ತಿಗಳು. ಹಲವು ವರ್ಷಗಳ ನಂತರ ಜಯ ಮತ್ತು ಹರ್ಷ ವಿವಾಹವಾದರು ಮತ್ತು ಐಷಾರಾಮಿ ಪ್ರದೇಶದಲ್ಲಿ ವಾಸಿಸುತ್ತಿದ್ದಾರೆ. ಕಾಕತಾಳೀಯವಾಗಿ ಮನೋಜ್ ಮತ್ತು ಅಪೂರ್ವ ಭೇಟಿಯಾಗುತ್ತಾರೆ ಮತ್ತು ವಿವಾಹಿತ ದಂಪತಿಗಳ ಪಕ್ಕದಲ್ಲಿ ವಾಸಿಸಲು ಸಂಯೋಜಿಸುತ್ತಾರೆ. ಹೇಗಾದರೂ ಅವರು ಕ್ಯಾಮೆರಾಗಳೊಂದಿಗೆ ದಂಪತಿಗಳ ಕೋಣೆಯನ್ನು ಅವರ ಮೇಲೆ ಕಣ್ಣಿಡಲು ಕಾಯುತ್ತಾರೆ. ಈ ಪ್ರಕ್ರಿಯೆಯಲ್ಲಿ ಮನೋಜ್ ಅಪೂರ್ವ ಬಗ್ಗೆ ಒಂದು ರೀತಿಯ ಪ್ರೀತಿಯನ್ನು ಬೆಳೆಸಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಈ ನಿನಗೋಸ್ಕರ ಚಲನಚಿತ್ರದ ಪಾತ್ರವರ್ಗ: ಮನೋಜ್ ಪಾತ್ರದಲ್ಲಿ ದರ್ಶನ್. ಜಿ ಪಾತ್ರದಲ್ಲಿ ನವೀನ್ ಮಯೂರ್. ಅಪೂರ್ವ ಪಾತ್ರದಲ್ಲಿ ಭಾವನಾ ಪಾಣಿ. ವರ್ಷಾ ಪಾತ್ರದಲ್ಲಿ ರುಚಿತಾ ಪ್ರಸಾದ್. ಕಳ್ಳನಾಗಿ ಕೋಮಲ್. ಸುಪಾರಿ ಕಿಲ್ಲರ್ ಆಗಿ ಬುಲೆಟ್ ಪ್ರಕಾಶ್. ಸಂಕೇತ್ ರಾಶಿ ಕನ್ನಡ ಜಮೀನ್ದಾರನಾಗಿ. ಕನ್ನಡದ ಪತ್ನಿಯಾಗಿ ಸುನೇತ್ರಾ ಪಂಡಿತ್. ರಮೇಶ್ ಭಟ್, ಚೈತ್ರಾ ಶೆಣೈ. ಈ ಚಿತ್ರದ ಉತ್ಪಾದನೆ. ಈ ಚಿತ್ರವನ್ನು ಬೆಂಗಳೂರಿನಲ್ಲಿ ಚಿತ್ರೀಕರಿಸಲಾಗಿದೆ. ನಿನಗೋಸ್ಕರ ಕನ್ನಡ ಚಲನಚಿತ್ರದ ವಿಮರ್ಶೆದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.